ರಾಜೇಂದ್ರ ಝಳಕಿ ಅವರು ರಚಿಸಿದ ತಾತ ನಾಟಕ ಕೃತಿ ಬಿಡುಗಡೆ ಹಾಗೂ ಶ್ರೀಮತಿ ಲಲಿತಾ ರಾಜೇಂದ್ರ ಕೆ ಝಳಕಿ ಅವರ ಮದುವೆ ರಜತ್ ಮಹೋತ್ಸವ. ಸಾಹಿತ್ಯ ಸೇವೆ ಮುಂದುವರಿಯಲಿ, ಮಾಜಿ ಶಾಸಕ ಸುಭಾಷ್ ಆರ್ ಗುತ್ತೇದಾರ್. ಕಾರ್ಯಕ್ರಮ ಉದ್ಘಾಟಿಸಿ ಮಾಜಿ ಶಾಸಕ ಸುಭಾಷ್ ಆರ್ ಗುತ್ತೇದಾರ್ ಮಾತನಾಡಿ, ಶಿಕ್ಷಕರಾಗಿ ಸೇವೆ ಸಲ್ಲಿಸುವುದರ ಜೊತೆಗೆ ಸಾಹಿತ್ಯ ಕ್ಷೇತ್ರದಲ್ಲಿ ಹೆಸರು ಮಾಡಿರುವ ಶಿಕ್ಷಕ ರಾಜೇಂದ್ರ ಝಳಕಿ ಅವರ ಸಾಹಿತ್ಯ ಸೇವೆ ಮುಂದುವರಿಯಲಿ ಎಂದು ಹಾರೈಸಿದರು. ನಗರದ ಶ್ರೀಮತಿ ಕಸ್ತೂರಿಬಾಯಿ ಪಿ ಬುಳ್ಳ ಸ್ಮಾರಕ ಸಾಂಸ್ಕೃತಿಕ ಭವನದಲ್ಲಿ ಜಳಕಿ ಗೆಳೆಯರ ಬಳಗದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ರಾಜೇಂದ್ರ ಝಳಕಿ ಅವರ ರಚಿಸಿದ ತಾತ ನಾಟಕ ಕೃತಿ ಬಿಡುಗಡೆ ಹಾಗೂ ಶ್ರೀಮತಿ ಲಲಿತಾ ರಾಜೇಂದ್ರ ಕೆ ಝಳಕಿ ಅವರ ಮದುವೆಯ ರಜತ್ ಮಹೋತ್ಸವ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಶಿಕ್ಷಕ ಸಾಹಿತಿ ರಾಜೇಂದ್ರ ಝಳಕಿಯವರ ವಿರಚಿತ ತಾತ ನಾಟಕ ಕೃತಿಯನ್ನು ರಮೇಶ್ ಕಮಕನೂರ್ ಅವರು ಬಿಡುಗಡೆಗೊಳಿಸಿದರು. ಆಳಂದ್ ತಾಲೂಕಿನ ಹಡಲ್ಗಿ ಸುಕ್ಷೇತ್ರ ಪೂಜ್ಯ ಶ್ರೀ ಶಾಂತ ಬಸವ ಶಿವಾಚಾರ್ಯರು ಹಿರೇಮಠ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಅಖಿಲ ಕರ್ನಾಟಕ ಸ್ನೇಹ ಗಂಗಾ ವಾಹಿನಿ ಗೌರವಾಧ್ಯಕ್ಷರಾದ ಡಾಕ್ಟರ್ ಬಿಪಿ ಬುಳ್ಳ ಅಧ್ಯಕ್ಷತೆ ವಹಿಸಿದರು. ಡಾಕ್ಟರ್ ನಾಗೇಂದ್ರ ಹೊನ್ನಳ್ಳಿ, ಕಾರ್ಯಕ್ರಮ ನಿರ್ದೇಶಕರು, ಇ ಆಡಳಿತ ಕೇಂದ್ರ, ಬೆಂಗಳೂರು, ಸೂರ್ಯಕಾಂತ್ ಮದಾನಿ, ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಸೋಮಶೇಖರ್ ಹಂಚನಾಳ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಉತ್ತರ ವಲಯ, ಮಹೇಶ್ ಹೂಗಾರ್, ಜಿಲ್ಲಾಧ್ಯಕ್ಷರು, ಸರ್ಕಾರಿ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘ, ಸೈಬಣ್ಣ ವಡಗೇರಿ, ಕಾರ್ಯಾಧ್ಯಕ್ಷರು, ಅಖಿಲ ಕರ್ನಾಟಕ ಸ್ನೇಹ ವಾಹಿನಿ, ನೀಲಕಂಠ ಎಂ ಜಮಾದಾರ್, ನಿವೃತ್ತ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದರು. ಇದೇ ಸಂದರ್ಭದಲ್ಲಿ ಹಿರಿಯ ಸಾಹಿತಿಗಳಾದ ರಾಜೇಂದ್ರ ಝಳಕಿ ಮಾಧ್ಯಮದವರೊಂದಿಗೆ ಮಾತನಾಡುತ್ತಾ, ಕಲುಷಿತವಾದ ಈ ವಾತಾವರಣದಲ್ಲಿ ಮೌಲ್ಯಗಳು ಕಡಿಮೆಯಾಗುತ್ತಿರುವ ವಿಚಾರ ಅತ್ಯಂತ ನೋವಿನ ಸಂಗತಿಯಾಗಿದೆ. ಮೊಬೈಲ್ ಹಾವಳಿಯಿಂದಾಗಿ ಈ ಬರೆಯುವ, ಓದುವ ಸಂಸ್ಕೃತಿ ಕಡಿಮೆಯಾಗುತ್ತಿದೆ. ಮೌಲ್ಯಗಳ ಮಾತು ಕೇವಲ ಬಾಯಲ್ಲಿಯೇ ವಿನಃ ಅನುಷ್ಠಾನವಾಗುತ್ತಿಲ್ಲ. ಒಲೆಯಲ್ಲಿ ಮುಕ್ಕು ಹಾಲು ಇರಬೇಕು, ಮನೆಯಲ್ಲಿ ಹಿರಿಯರು ಇರಬೇಕು ಎಂಬ ಗಾದೆ ಮಾತಿನಂತೆ ಹಿರಿಯರು ಇದ್ದರೆ ಕತೆ, ಹಾಡು ಹೇಳಿ ಮನೆಯಲ್ಲಿ ಖುಷಿ ಪಡಿಸಿ ಆನಂದ ವಾತಾವರಣ ನಿರ್ಮಾಣ ಮಾಡುತ್ತಿದ್ದರು ಎಂದರು.
ನಿಧಾನವಾಗಿ ವೇದಿಕೆಗೆ ಒಬ್ಬರೊಬ್ಬರು ಬನ್ನಿ ಅಮ್ಮ.
ಧರ್ಮರಾಜ್ ಜವಳಿ ಸ್ವಾಗತಿಸಿದರು. ಪ್ರಾಸ್ತಾವಿಕ ನುಡಿ ಸಿದ್ದಪ್ಪ ಜಿ ಮಹಾಗಾಂವ್, ಚಂದ್ರಕಾಂತ್ ತಳವಾರ್ ನಿರೂಪಿಸಿದರು. ರಮೇಶ್ ತಲಾರಿ ವಂದಿಸಿದರು. ಈ ಸಂದರ್ಭದಲ್ಲಿ ನಾಗೇಶ್ ವಡಗೇರಿ, ಬಸವಂತರಾಯ, ಶಿವಶರಣ, ಶಿವಲಿಂಗಪ್ಪ ಹೊನಶೆಟ್ಟಿ, ಶಿವಲಿಂಗಪ್ಪ ಜಮದಾರ್ ಸೇರಿದಂತೆ ಜಳಕಿ ಗೆಳೆಯರ ಬಳಗ ಮತ್ತು ಕುಟುಂಬಸ್ಥರು ಉಪಸ್ಥಿತರಿದ್ದರು. ವರದಿ ರಾಜಶೇಖರ್ ಎಸ್ ಮಾತೋಳಿ, ಕಲಬುರ್ಗಿ.
ಇವತ್ತ ರಾಜೇಂದ್ರ ಅವರ ಪುಸ್ತಕ, ನಾಟಕ ಪುಸ್ತಕ ಬಿಡುಗಡೆ ಈ ಒಂದು ಕಾರ್ಯಕ್ರಮ, ಬಹುಶಃ ಅವರು ಹೇಳಿದ ಹಾಗೆ ಮೊದಲನು ಕೂಡ ನಾಟಕ ಬರೆದಿದಾರ, ಪುಸ್ತಕಗಳು ಬರೆದಿದಾರ. ಇವತ್ತ ತಾತ ಎಂಬ ಒಂದು ನಾಟಕನು ಕೂಡ ಇವತ್ತು ಬಿಡುಗಡೆ ಮಾಡ್ತಾ ಇದ್ದಾರೆ. ಒಂದು ಸಣ್ಣ ಹಳ್ಳಿಯಲ್ಲಿ ಇವತ್ತು ಅವರು ಬೆಳೆದು ಹುಟ್ಟಿ ಊರು ಬಿಟ್ಟು ಬೇರೆ ಊರಿಗೆ ಬಂದ ಕೇಸಿಂದ ಅಲ್ಲಿ ಸಾಲಿ ಕಲ್ತು ಇವತ್ತ ಗುಲ್ಬರ್ಗದಲ್ಲಿ ಒಂದು ನೌಕರಿ ಮಾಡಿ ಇವತ್ತ ಈ ಜೀವನ ಇವತ್ತ ಸಾಗಿಸ್ತಾ ಇದ್ದಾರೆ. ಬಹುಶಃ ಬಹಳಷ್ಟು ಒಂದು ಗರೀಬ್ ಪರಿಸ್ಥಿತಿ, ನಾನು ಅವ್ರ ಊರಿಗೆ ಹೋಗಿ ನೋಡಿದ್ದೀನಿ. ಆ ಮನ್ತನ ಬಹಳ ಗರೀಬ್ ಪರಿಸ್ಥಿತಿ. ಅಂತಲ್ಲಿ ಇವರು ಇವತ್ತ ಈ ಒಂದು ಮಟ್ಟಕ್ಕೆ ಬಂದಿದಾರಂದ್ರ ಅವರ ಒಂದು ಮಾಡಿದಂತ ಇವತ್ತ ಒಂದು ಧೈರ್ಯದ ಕೆಲಸ ತಂದ ಕೆಸಿಂದ ಇಲ್ಲಿ ಹೇಳ್ಬೋದು. ಶಿಕ್ಷಣ, ಬಹುಶಃ ಶಿಕ್ಷಣದಿಂದ ಎಷ್ಟು ಮುಂದೆ ಬಂದಿದಾರ ತಂದ ಕೆಸಿಂದ ಹೇಳ್ಬೋದು. ಶಿಕ್ಷಣ ಮನುಷ್ಯನಿಗೆ ಬಹಳ ಅವಶ್ಯಕತೆ ಅದ. ಇವತ್ತ ಇದ್ದಂತ ತಾಯಿ ತಂದೆ ಬಡತನ ಮನ್ತನ ಇದ್ರೂ ಕೂಡ ಇವತ್ತ ಧೈರ್ಯ ಮಾಡಿ ಶಿಕ್ಷಣ ಕಲ್ತು ಇವತ್ತ ಮನ್ತನದ ಮಟ್ಟ ಏರ್ಸಿದಂತ ಇವತ್ತ ರಾಜೇಂದ್ರ ಅವರು ಇವತ್ತ 25ನೇ ಇವತ್ತ ವಿವಾಹ ಒಂದು ರಜತ್ ಮಹೋತ್ಸವ ಇವತ್ತು ಆಚರಣೆ ಮಾಡ್ಕೋತಾ ಇದ್ದಾರೆ. ಬಹುಶಃ ನಮ್ಮ ಸಂಸ್ಕೃತಿಯಲ್ಲಿ, ಭಾರತದ ಒಂದು ಸಂಸ್ಕೃತಿಯಲ್ಲಿ ಇವತ್ತ ನಾವು ನೋಡಿದ್ರೆ ಗಂಡ ಹೆಂಡತಿ ಇವತ್ತ ಕಡಿತನ ಬಾಳೋದು ಇವತ್ತು ನಮ್ಮ ಭಾರತದಲ್ಲಿ ಸಂಸ್ಕೃತಿ ಇದೆ. ಆದ್ರೆ ಅದೇ ನಾವು ಹೊರಗ ಅಮೇರಿಕಾ ಅಂತ ಮತ್ತೆ ಬೇರೆ ರಾಷ್ಟ್ರಗಳಿಗೆ ನಾವು ಹೋಗಿ ನೋಡ್ದೇವತ್ತಂದ್ರ, ಇವತ್ತು ಕಳ್ಮಳ್ಕರ್ ಸಾಬ್ರು ನಾವು ಕೂಡ್ಕೇಸಿಂದ ಅಮೇರಿಕಾ ಒಂಬತ್ತು ರಾಷ್ಟ್ರಗಳಿಗೆ ಹೋಗಿದ್ದೆವು. ಅಲ್ಲಿ ನೋಡಿದೆವು, ಒಂದು ಬಸ್ ನಮ್ಗ ಸೈಟ್ ತೋರ್ಸೋ ಸಲಕ್ಕೆ ಎಲ್ಲ ಕಡೆ ತಿರುಗಾಡಿಸಿ, ಅದ್ರಾಗ ಅಮೇರಿಕಾದವ್ರು ಇದ್ರು, ಬೇರೆ ಬೇರೆ ದೇಶದವ್ರು ಕೂಡ ಇದ್ರು. ಅವರು ಒಂದ್ ತೌಲು ಒಂದ್ ಗಾರ್ಡನ್ದಾಗ ಇಳಿದು ಎಲ್ಲರೂ ಕೂತು ಮಾತಾಡುವಾಗ ಒಂದು ಏನ್ ಮಾಡಿದ್ರಪ್ಪ ಅಂತಂದ್ರ, ಹೆಚ್ಚಿಗೆ ವರ್ಷಗಳು ಗಂಡ ಹೆಂಡತಿ ಯಾರಾರ ಅವರಿಗೆ ಒಂದು ಸುಮ್ಮನೆ ಒಂದು ಕರೆದು ಒಂದು ಪ್ರಸ್ತಾವ, ಒಂದು ಬಹುಮಾನ ಮಾಡೋ ಸರ್ಕ ಅವರಿಗೆ ಕರೆದ್ರು. ಯಾರ್ಯಾರು ಹೆಚ್ಚಿಗೆ ವಯಸ್ಸ ಗಂಡ ಹೆಂಡತಿ ಇದ್ದೀರಿ ಅಂತಂದ್ ಕೇಸಿಂದ, ಬಹಳ ವರ್ಷ ಕೂಡಿ ಇದ್ದೀರಿ ಅಂತಂದ್ ಕೇಸಿಂದ. ಬಹುಶಃ 5 ವರ್ಷ ಮ್ಯಾಲೆ ಯಾರು ಸಿಕ್ಕಿಲ್ಲ ಅಲ್ಲಿ. ಒಂದು ಬಸ್ ಪೂರಾ ಗಂಡ ಹೆಂಡತಿ ಎಲ್ಲರೂ ಇದ್ರು, 5 ವರ್ಷ ತನಕ ಕೂಡಿ ಯಾರು ಇದ್ದಿದ್ದಿಲ್ಲ. ಅದೇ ಹೇಳ್ತಾರಲ್ಲ, ಒಬ್ಬಾಕಿ ಹೆಣ್ಮಗಳು ಗಂಡಗೆ ಹೇಳ್ದಾಳತ್ತ, "My children and your children beating it with our children" ಅಂತಂದ್ ಕಿಸಿಂದ. ನನ್ನ ಮಕ್ಕಳು ಮತ್ತು ನಿನ್ನ ಮಕ್ಕಳು ಅಂದ್ರೆ ಪೈಲೇದ ಅವನ ಹೆಂಡತಿ ಮಕ್ಕಳು, ಪೈಲೇದ ಈಕಿನ ಗಂಡನ ಮಕ್ಕಳು, beating it with our children ಅಂತಂದ್ ಕಿಸಿಂದ. ಅಂದ್ರೆ ಈಗ ನಮ್ಮ ಇಬ್ಬರಿಗೆ ಹುಟ್ಟಿದಂತ ಮಕ್ಕಳಿಗೆ ಹೊಡಿಗತ್ತಾರ ಅಂತಂದ್ ಕಿಸಿಂದ. ಅಂತ ಒಂದು ಪರಿಸ್ಥಿತಿ ಹೊರಗಿನ ದೇಶದಾಗ ಅದ. ಆದ್ರೆ ನಮ್ಮ ಭಾರತ ಸಂಸ್ಕೃತಿ ಇವತ್ತು ನಾವು ನೋಡ್ದೇವು ಅಂತಂದ್ರ, ನಮ್ಮ ಹಿಂದಿನ ಹಿರಿಯರು ಈ ಒಂದು ಪದ್ಧತಿ ಬಹಳ ಒಳ್ಳೇದು ಹಾಕಿದಾರ. ಅದಕ್ಕ 25 ವರ್ಷ ಇವತ್ತ ಕೂಡಿ ಇವತ್ತು ಬಾಳಿದಾರ. ಇವತ್ತು ಹಿಂಗೆ ಇನ್ನೂ ಕೊನೆ ತನಕ ಇವ್ರ ಜೀವನ ಗಂಡ ಹೆಂಡತಿ ಇಬ್ರು ಅನ್ಯೋನ್ಯವಾಗಿ ಇರ್ಲಿ ಅಂತ ಅನ್ಕೇಸಿಂದ ಇವತ್ತ ಕೇಳ್ಕೊಳ್ಳುತ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನನಗೂ ಕೂಡ ಕರೆಸಿ ಒಂದೆರಡು ಮಾತಾಡಕ್ಕೆ ಅನುಕೂಲ ಮಾಡೋದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದ ಹೇಳಿ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮನೆಯೇ ಮೊದಲು ಪಾಠಶಾಲೆ, ಜನನಿ ತಾನೇ ಮೊದಲನೇ ಗುರು. ಜನನಿಯಿಂದ ಪಾಠ ಕಲಿತ ಈ ಲೋಕದ ಜನರೆಲ್ಲ ಧನ್ಯರು ಅಂತ ಹೇಳ್ತಾರೆ. ಈ ಲೋಕ ಎಲ್ಲ ಹುಟ್ಟಿರ್ತಕ್ಕಂಥದ್ದು, ಈ ಲೋಕದ ಮಾನವರೆಲ್ಲ ಹುಟ್ಟಿ ಬಂದಿರತಕ್ಕಂಥದ್ದು, ಈ ಲೋಕಕ್ಕೆ ತಾಯಿ ದೇವರು. ತಾಯಿ ಹೊಟ್ಟೆಯೊಳಗಿಂದ ಈ ಮಾನವ ಕೂಡ ಹುಟ್ಟಿ ಬಂದಿದೆ ವಿನಃ ಇನ್ನು ಎಲ್ಲಿಂದಲೂ ಇಲ್ಲ. ಹುಟ್ಟಿ ಬರೋದಕ್ಕೆ ಅದೇ ತಾಯಿ ದೇವರು. ಮಾತೃದೇವೋಭವ, ಪಿತೃದೇವೋಭವ. ಈ ಲೋಕದ ಮಾನವರಿಗೆಲ್ಲ ದೇವರು ಯಾರು ಅಂದ್ರೆ ತಾಯಿ ತಂದೆಯ ದೇವರು. ಅಂಥ ದೇವರುಗಳ ಹೊಟ್ಟೆಯೊಳಗೆ ಈ ಮಾನವ ಕೂಡ ಹುಟ್ಟಿ ಬಂದ.
ನಮ್ಮ ಈ ವೇದಿಕೆ ಮೇಲೆ ಇವತ್ತು ವಿಜೃಂಭಿಸಿ ಬಹಳ ವಿಶಿಷ್ಟ ರೀತಿಯಲ್ಲಿ ಇವತ್ತಿನ ಈ ಕಾರ್ಯಕ್ರಮ ನೆರವೇರಿಸಲಿಕ್ಕೆ ಕಾರಣೀಕರ್ತರಾಗಿದ್ದಾರೆ. ಇವತ್ತಿನ ಈ ಕಾರ್ಯಕ್ರಮ ಎರಡು ಕಾರ್ಯಕ್ರಮ, ಒಂದು ಪುಸ್ತಕ ಬಿಡುಗಡೆ, ಇನ್ನೊಂದು ನಮ್ಮ 25 ವರ್ಷದ ದಾಂಪತ್ಯ ಬದುಕಿನ ಒಂದು ಕಷ್ಟ ಎಲ್ಲವನ್ನು ನಾವು ಸಹಿಸಿಕೊಂಡು ಬಂದಿದ್ದು ಆ ಒಂದು ಸವಿ ನೆನಪಿನಲ್ಲಿ ನಮ್ಮ ದಾಂಪತ್ಯದ ಏಳು ಬೀಳುಗಳ ಒಂದು ಇದರಲ್ಲಿ ಇವತ್ತು 25 ವರ್ಷ ಪರಿಪೂರ್ಣವಾದ ಕಾರಣಕ್ಕಾಗಿ ಇವತ್ತು ನಾವು ರಜತ ಮಹೋತ್ಸವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಅದು ಯಾರು ಅಂದರೆ ನನ್ನ ಗೆಳೆಯರ ಬಳಗ, ನನ್ನ ಅಭಿಮಾನಿಗಳು, ನನ್ನ ಹಿತೈಷಿಗಳು, ನನ್ನ ಕುಟುಂಬದ ವರ್ಗದವರು, ನನ್ನ ಬಂಧು ಬಾಂಧವರು, ಬೀಗರು ಎಲ್ಲರೂ ಕೂಡಿ ಇವತ್ತಿನ ಈ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ನೆರವೇರಿಸಿದ್ದಾರೆ. ನನಗೆ ಬಹಳ ಸಂತೋಷವಾಗಿದೆ. ನನಗೆ ಈ ರೀತಿಯ ಇಷ್ಟು ಜನ, ಇಷ್ಟು ಜನರ ಮಧ್ಯದಲ್ಲಿ ಇಂಥ ಒಂದು ಕಾರ್ಯಕ್ರಮ ಆಗ್ತದ ಅನ್ನೋದು ನನಗೆ ಗೊತ್ತಿದ್ದಿಲ್ಲ. ನನಗೆ ಬಹಳ ಸಂತೋಷವಾಗಿದೆ. ಯಾಕಂದ್ರೆ ಯಾವ ರೀತಿ ಹೇಳಬೇಕು ಅನ್ನೋದು ನನಗೆ ಶಬ್ದಗಳೇ ಸಾಲೋದಿಲ್ಲ ಅಂತ ಒಂದು. ಯಾಕಂದ್ರೆ ನಾವೆಲ್ಲ ಕಷ್ಟದ ಬದುಕಿನಲ್ಲಿ ಬೆಳೆದವರು, ಒಂದು ಕಷ್ಟದ ಬದುಕಿನಲ್ಲಿ ಕಷ್ಟಗಳನ್ನು ಉಂಡು ಬದುಕಿದವರು. ಇಂಥ ಕಷ್ಟದ ಒಂದು ಬದುಕಿನಲ್ಲಿ ಬೆಳೆದಂಥ ನನಗೆ ಇವತ್ತಿಷ್ಟು ಆಡಂಬರವಾಗಿ ಒಂದು ಸಹಸ್ರ ನೂರಾರು ನೂರಾರು, ಸುಮಾರು ಸಾವಿರಾರು ಜನರ ಮಧ್ಯದಲ್ಲಿ ನನ್ನ ಒಂದು ಕಾರ್ಯಕ್ರಮ, ಒಂದು ಈ ಕಾರ್ಯಕ್ರಮ ಮಾಡೋದು ನನಗೆ ಬಹಳ ಸಂತೋಷವಾಗಿದೆ. ಅಂತ ಎಲ್ಲರೂ ನನ್ನ ಕಾರ್ಯಕ್ರಮದಲ್ಲಿ ನನಗೆ ಹೇಳಿದಂಥ, ನಾನೇನು ಹೇಳಿನಿಲ್ಲ, ಅದಕ್ಕಿಂತ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಆ ಅಭಿಮಾನಿಗಳು ಬಂದು, ನನ್ನ ಗೆಳೆಯರು ಬಂದು, ನನ್ನ ಬಂಧು ಬಾಂಧವರು ಬಂದು ಈ ಒಂದು ರಜತ ಮಹೋತ್ಸವದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವರಿಗೆ ನನ್ನ ಝಳಕಿ ದಂಪತಿಗಳ ಪರವಾಗಿ ಬಹಳ ಒಂದು ತುಂಬ ಹೃದಯದ ಒಂದು ಧನ್ಯವಾದಗಳನ್ನು ಹೇಳಲು ನಾನು ಬಯಸ್ತೇನೆ. ಯಾಕಂದ್ರೆ ಇದ್ರ ಜೊತೆಗೆ ನಾಟಕ ತಾತ ಈ ಕೃತಿ ನಾನು ಈ ಒಂದು ಏನು ಅಂತಾರಲ್ಲ, ಮನ್ಯಾಗ ಒಂದು ಹಿರಿಯರಿರ್ಬೇಕು, ಒಲೆಯಾಗ ಒಂದು ಹಾಲಿರ್ಬೇಕು ಅನ್ನುವ ಒಂದು ಇದು ಉದ್ದೇಶ. ಅಂದರೆ ಹಿರಿಯರು ಸಂಸ್ಕಾರ ಸಂಸ್ಕೃತಿ ಒಂದು ಕಡಿಮೆ ಆಗುವ ಈ ಸಂದರ್ಭದಲ್ಲಿ ಆ ಒಂದು ಉದ್ದೇಶ ಇಟ್ಟುಕೊಂಡು ಮಕ್ಕಳಲ್ಲಿ ಸಂಸ್ಕಾರ ಬೆಳೀಲಿ, ಮಕ್ಕಳಲ್ಲಿ ಸಂಸ್ಕಾರ ಉಳಿಲಿ, ಇಂಥ ಸಂಸ್ಕಾರ ಬೆಳೆಸುವ ಒಂದು ಭಾವನೆ ಉಳ್ಳಂಥ ಈ ನಾಟಕ ಕೃತಿ ಇದಾಗಿದೆ. ಮತ್ತೆ ಜೊತೆಗೆ ಸರ್ಕಾರಿ ಶಾಲೆಗಳು ಒಂದು ನಶಿಸಿ ಹೋಗುತ್ತಾ, ಸರ್ಕಾರಿ ಶಾಲೆಗಳಲ್ಲಿ ಅಡ್ಮಿಷನ್ ಒಂದು ಕಡಿಮೆ ಆಗುತ್ತಿರುವ ಮತ್ತು ಪರೀಕ್ಷೆ ಪಾವಿತ್ರ್ಯತೆಯನ್ನು ಉತ್ತಮಗೊಳಿಸುವ ಈ ಎಲ್ಲ ಹಿನ್ನೆಲೆಗಳನ್ನು ಒಳಗೊಂಡಂಥ ಈ ನಾಟಕ ಕೃತಿ ಬಹಳ ಉಪಯುಕ್ತವಾಗಿದೆ. ಎಲ್ಲ ಹೈಸ್ಕೂಲ್ ಮತ್ತು ಪದವಿ ಕಾಲೇಜುಗಳಿಗೆ, ಪದವಿ ಪೂರ್ವ ಕಾಲೇಜುಗಳ ಮಕ್ಕಳಿಗೆ ಇದು ಬಹಳ ಉಪಯುಕ್ತವಾಗಿದೆ. ಯಾಕಂದರೆ ಸಂಸ್ಕಾರ ಅನ್ನೋದು, ಹಿರಿಯರಿಗೆ ಗೌರವ ಕೊಡೋದು, ಇವೆಲ್ಲ ಗುಣಗಳನ್ನು ಈ ನಾಟಕದಲ್ಲಿ ಅಡಕವಾಗಿದೆ. ಒಬ್ಬ ತಾತ ಇದ್ದು ಮನೆಯಲ್ಲಿ ಏನು ಹೇಳಬೇಕು ಅನ್ನೋದ ವಿಚಾರಗಳಲ್ಲಿ ನಾಟಕದಲ್ಲಿದೆ. ನನಗೆ ಈಗ ಎರಡು ಮೊಮ್ಮಕ್ಕಳು, ಆ ಎರಡು ಮೊಮ್ಮಕ್ಕಳ ಒಂದು ತಾತ ಆಗಿದ್ದ ಕಾರಣಕ್ಕಾಗಿ ನಾನು ಈ ತಾತ ಎನ್ನುವ ಟೈಟಲ್ ಇಟ್ಟು ಈ ಪುಸ್ತಕ ಬರೆದಿದ್ದೇನೆ. ಈ ತಾತ ನಾಟಕದ ಕೃತಿಯನ್ನು ಬಹಳಷ್ಟು ಒಳ್ಳೆಯ ಹುಡುಗರಿಗೆ, ಒಳ್ಳೆಯ ವಿಚಾರಗಳನ್ನು ಹುಡುಗರು ತಿಳ್ಕೊಂಡು ಓದಿದ್ದಾದರೆ ಒಂದು ಕಿಂಚಿತ್ತಾದರೂ ನಾನು ಬರೆದ ಬರವಣಿಗೆಗೆ ಒಂದು ಮೌಲ್ಯ ಆಗ್ತದೆ ಅನ್ನೋ ಒಂದು ವಿಚಾರ ನನ್ನದಾಗಿದೆ. ಈ ಒಂದು ಎಲ್ಲ ಕಾರಣಕ್ಕಾಗಿ ನನ್ನ ಈ ನಾಟಕ ಕೃತಿಯಾಗಲಿ, ಈ ರಜತ ಮಹೋತ್ಸವಕ್ಕೆ ಒಂದು ಸಮಾರಂಭದಲ್ಲಿ ಬಹಳ ವಿಜೃಂಭಣೆಯಿಂದ ಎರಡೂ ಒಂದೇ ವೇದಿಕೆಯಲ್ಲಿ ನಾವು ಮಾಡಿದ್ದೇವೆ. ನನಗೆ ಮೀರಿ ನಾವು ಏನು ನಿರೀಕ್ಷೆ ಇಟ್ಟಿದ್ದೀವೋ ಆ ನಿರೀಕ್ಷೆ ಮೂಲ ಕಾರಣ ನನ್ನ ಧರ್ಮಪತ್ನಿ. ಯಾಕಂದ್ರೆ ನಾನು ನಮ್ಮ ಮನೆ ಕೆಲಸ ಏನು ಜವಾಬ್ದಾರಿ ಹೊತ್ಕೊಳ್ಳಲ್ಲ, ಎಲ್ಲ ಜವಾಬ್ದಾರಿ ನನ್ನ ಧರ್ಮಪತ್ನಿ. ಅವಳ ಒಂದು ಸಹಾಯ ಸಹಕಾರ ನನಗೆ ಬಹಳಷ್ಟಿದೆ. ಮನೆ ಜವಾಬ್ದಾರಿ ಏನು ಹಚ್ಚಲಾಕಿ ತನ್ನ ಒಂದು ಎಲ್ಲ ಇಡೀ ಜವಾಬ್ದಾರಿ ತಾನು ಹೊತ್ಕೊಂಡು ನನಗೆ ಈ ರೀತಿ ಬೆಳೆಯಲು ಅನುವು ಮಾಡಿದಂಥ ನನ್ನ ಧರ್ಮಪತ್ನಿ ಒಂದು ಕೆಲಸ ಬಹಳಷ್ಟು. ಆಕೆ ನನ್ನ ಶ್ರಮದ ಹಿಂದೆ ಆಕೆಯ ಶ್ರಮನು ಬಹಳ ಇದೆ. ಆ ಶ್ರಮ ನಾವಿಬ್ಬರ ಏನದು ಸತಿಪತಿಗಳು ಒಂದಾದ ಭಕ್ತಿ ಹಿತವಾಗುವುದು ಶಿವನಿಗೆ ಎನ್ನುವ ಹಾಗೆ ಆಕೆಂದನು ಶ್ರಮ ಇಲ್ಲಿದೆ. ಆ ಒಂದು ಶ್ರಮದಿಂದ ನನ್ನ ಎಲ್ಲ ಮಕ್ಕಳ ಒಂದು ಇದರಿಂದ ನಮ್ಮ ಮಕ್ಕಳು, ನಮ್ಮ ಕುಟುಂಬ, ನಮ್ಮ ಮಕ್ಕಳು ಇವತ್ತು ನಮ್ಮ ಮಗನಾದಂಥ ಹೋಗೇಶಿ ಆಗಲಿ, ನಾಗೇಶ್ ಆಗಲಿ, ದೇವಾನಂದ ಆಗಲಿ, ನಮ್ಮ ಬೀಗರಾಗಲಿ, ಇವರೆಲ್ಲ ನಮ್ಮ ಬೀಗರ ಬಳಗ ಎಲ್ಲರೂ ನಮ್ಗೆ ಸಹಾಯ ಮಾಡಿದ್ದಾರೆ, ಸಹಕಾರ ಕೊಟ್ಟಿದ್ದಾರೆ, ಬಹಳ ಪ್ರೋತ್ಸಾಹ ಕೊಟ್ಟಿದ್ದಾರೆ, ನನ್ನ ಬೆಂಬಲಕ್ಕೆ ಸದಾ ನಿಂತಿದ್ದಾರೆ. ಈ ಕಾರಣಕ್ಕಾಗಿ ನಾನು ಅವರಿಗೆ ಮತ್ತೊಮ್ಮೆ ಧನ್ಯವಾದ ಹೇಳುತ್ತೇನೆ. ಎಷ್ಟು ಧನ್ಯವಾದ ಕಡಿಮೆ ಎನ್ನುವ ಭಾವನೆಯಿಂದ ಇವತ್ತು ನಾನು ಈ ಕಾರ್ಯಕ್ರಮಕ್ಕೆ ಏನು ಕಾರ್ಯಕ್ರಮ ಮಾಡಿದಲ್ಲ ಅವರಿಗೆಲ್ಲ ನಾನು ಚಿರಋಣಿಯಾಗಿ ಅವರಿಗೆ ಸಂತೋಷದಿಂದ ಮಾತುಗಳನ್ನು ಹೇಳ್ತೇನೆ.